ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಹಣ ಏಕೆ ಬಂದಿಲ್ಲ ಅಂತ ಹೇಳಿ. ಗೃಹಲಕ್ಷ್ಮಿ ಹಣ ಏಕೆ ಇನ್ನು 3 ತಿಂಗಳಾದರೂ ಬಂದಿಲ್ಲ ನಮಗೆ ಅಂತೇಳಿ ಸಾಕಷ್ಟು ಗೊಂದಲಗಳು ಸ್ಟಾರ್ಟ್ ಆಗಿದೆ. ಏಕೆ ಬರ್ತಾ ಇಲ್ಲ, ಏನಕ್ಕೆ ಬರ್ತಾ ಇಲ್ಲ, ಇದು ಸರ್ಕಾರದಿಂದ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಮುಂದಿನ ತಿಂಗಳು ಬರುತ್ತೆ, 9ನೇ ತಾರೀಕು ಬರುತ್ತೆ, 10ನೇ ತಾರೀಕು ಬರುತ್ತೆ, ಸೋಮವಾರ ಬರುತ್ತೆ, ಭಾನುವಾರ ಬರುತ್ತೆ, ಶುಕ್ರವಾರ ಬರುತ್ತೆ ಅಂತ ಇದೇ ಥರನೇ ಹೇಳ್ತಾ ಹೋಗ್ತಾ ಇದ್ದಾರೆ. ಆದರೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಏನಕ್ಕೆ ಅಂತೇಳಿ ಇದುವರೆಗೂ ಕೂಡ ಸರ್ಕಾರದಿಂದ ನಿಖರವಾದಂತಹ ಮಾಹಿತಿ ಬಂದಿಲ್ಲ. ಸುಮ್ಮನೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇರೋದ್ರಿಂದ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾಯ್ಕೊಂಡು ಎಷ್ಟೋ ಒಂದು ಜನ, ಎಷ್ಟೋ ಒಂದು ಹೆಣ್ಮಕ್ಳು ಇದರಿಂದ ತುಂಬಾ ಉಪಯೋಗನ ಪಡ್ಕೊಂಡಿದ್ರು. ನೀವೆಲ್ಲರೂ ಕೇಳ್ತಾ ಇರ್ಬೋದು, ಬೋರ್ವೆಲ್ ಹಾಕ್ಸೋದ್ರಿರ್ಬೋದು, ಸ್ವಂತ ಉದ್ಯಮ ಮಾಡ್ತಿರೋಂಥವ್ರು ಇರ್ಬೋದು, ಸ್ವಂತ ಒಂದು ಉದ್ಯಮನೂ ಕೂಡ ಅಂದರೆ ಸ್ವಂತ ಒಂದು ಉದ್ಯೋಗನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇದರಿಂದ ಸ್ಕೂಲ್ ಫೀಸ್ ಕಟ್ಟೋದಾಗಲಿ, ಮಕ್ಕಳಿಗೆ ಮನೆ ನಡೆಸೋದಾಗಲಿ, ಎಷ್ಟೊಂದು ಸಿಂಗಲ್ ಪೇರೆಂಟ್ಗಳಿಗೆ ಈ ಒಂದು ಗೃಹಲಕ್ಷ್ಮಿ ಹಣ ತುಂಬಾ ಹೆಲ್ಪ್ ಆಗಿತ್ತು. ನೀವೆಲ್ಲರೂ ನೋಡ್ತಾ ಇರ್ಬೋದು, ಗೃಹಲಕ್ಷ್ಮಿ ಹಣದಿಂದ ಎಷ್ಟೋ ಒಂದು ಹೆಣ್ಮಕ್ಳು ಸ್ವಾವಲಂಬಿಗಳಾಗಿ ದುಡಿತಾ ಇದ್ರು ಅಂತ ಹೇಳ್ಬಿಟ್ಟು. ಈ ಒಂದು ದುಡ್ಡು ಏಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಸರ್ಕಾರದಿಂದ ಇದುವರೆಗೂ ಕೂಡ ನಿಖರವಾದಂತಹ ಮಾಹಿತಿ ಬಂದಿಲ್ಲ. ಸುಮ್ಮನೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸೋದ್ರಿಂದ ತಾಲೂಕ್ ಪಂಚಾಯತಿಲಿ ಬರುತ್ತೆ, ತಾಲೂಕ್ ಪಂಚಾಯತಿಯಿಂದ ನಾವು ಕ್ಯೂ ನಿಂತ್ಕೋಬೇಕು, ಹೇಗಪ್ಪ ಇದನ್ನು ಮಾಡೋದು, ತಾಲೂಕ್ ಪಂಚಾಯತಿಲಿ ಬರೋದಕ್ಕೆ ಗ್ರಾಮಗಳೇನು ಕಡಿಮೆ ಇಲ್ಲ, ತಾಲೂಕಲ್ಲಿ ತುಂಬಾ ಗ್ರಾಮಗಳಿರೋದ್ರಿಂದ ತುಂಬ ಗೊಂದಲಗಳುಂಟಾಗಿ ಜಗಳಗಳು ಸ್ಟಾರ್ಟ್ ಆಗ್ಬೋದು. ಅದಕ್ಕಾಗೋಸ್ಕರ ಇದರಿಂದ ನಿಖರವಾದಂತಹ ಮಾಹಿತಿ ಇನ್ನೂ ಬಂದಿಲ್ಲ. ಬಂತು ಅಂತ ಹೇಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ತುಂಬಾ ಒಂದು ಕಮೆಂಟ್ಸ್ಗಳು ಬರ್ತಾ ಇತ್ತು, ಅಕ್ಕ ಯಾಕೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ವಾ ಅಂತ ಹೇಳ್ಬಿಟ್ಟು. ಇದುವರೆಗೂ ಯಾವುದೇ ಒಂದು ನಿಖರವಾದಂತಹ ಮಾಹಿತಿ ಬಂದಿಲ್ಲ. ಬಂತು ಅಂತ ಹೇಳಿದ್ರೆ ಖಂಡಿತ ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಗೃಹಲಕ್ಷ್ಮಿ ಹಣದಿಂದ ಎಷ್ಟೋ ಒಂದು ಫ್ಯಾಮಿಲಿಗಳು ಸಿಂಗಲ್ ಪೇರೆಂಟ್ ಆಗಿರೋರು ಮಕ್ಕಳಿಗೆ ಫೀಸ್ ಕಟ್ಟೋದಾಗಿರ್ಬೋದು, ಸ್ವಂತ ಉದ್ಯಮ ಮಾಡಿರೋರ್ಬೋದು, ಹೊಲದಲ್ಲಿ ಬೋರ್ವೆಲ್ ಹಾಕ್ಸಿರೋರು ಆಗಿರ್ಬೋದು, ಊರಿಗೆಲ್ಲ ಊಟ ಹಾಕ್ಸಿರೋರಾಗಿರ್ಬೋದು, ಈ ಒಂದು ದುಡ್ಡಿಂದ ತುಂಬಾ ಜನ ಹೆಲ್ಪನ್ನು ಪಡ್ಕೊಂಡಿದ್ದಾರೆ. ಗೋಲ್ಡ್ ತೊಗೊಂಡಿರೋರಾಗಿರ್ಬೋದು, ಅಥವಾ ಸ್ವಂತ ಉದ್ಯಮನ ಸ್ಟಾರ್ಟ್ ಮಾಡಿರೋ, ಸ್ವಂತ ಕಾಲ ಮೇಲೆ ಅವರೇ ಒಂದು ಸಣ್ಣದಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿರೋರು ಆಗಿರ್ಬೋದು, ಇದರಿಂದ ತುಂಬಾ ಹೆಲ್ಪನ್ನು ಪಡ್ಕೊಂಡಿದ್ದಾರೆ. ಅಂಥವ್ರಿಗೆಲ್ರಿಗೂ ಕೂಡ ಗೃಹಲಕ್ಷ್ಮಿ ಹಣ ತುಂಬಾ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಹೇಳದ್ನಲ್ಲ, ಸರ್ಕಾರದಿಂದ ನಿಖರವಾದಂತಹ ಮಾಹಿತಿ ಇನ್ನೂ ಬಂದಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೂ ಆಕ್ಸಿಡೆಂಟ್ ಆಗಿತ್ತು, ನೀವು ನೋಡ್ತಾ ಇರ್ಬೋದು, ಕೇಳ್ತಾ ಇರ್ಬೋದು. ಅವ್ರಿಗೂ ಕೂಡ ಸ್ವಲ್ಪ ಸುಧಾರಿಸ್ಕೊಂಡು ಇವಾಗ ರೀಸೆಂಟಾಗಿ ಅವರು ಅಂದರೆ ಚೇತರಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಸುಳ್ಳು ಸುದ್ದಿಗಳು ಬರ್ತಾ ಇದೆ. ತಾಲೂಕ್ ಪಂಚಾಯತಿಲಿ ಬರುತ್ತೆ, ಇಲ್ಲ 9ನೇ ತಾರೀಕು ಬರುತ್ತೆ, 10ನೇ ತಾರೀಕು ಬರುತ್ತೆ, ಶುಕ್ರವಾರ ಬರುತ್ತೆ, ಭಾನುವಾರ ಬರುತ್ತೆ, ಸೋಮವಾರ ಬರುತ್ತೆ ಅಂತೇಳಿ ಇದುವರೆಗೂ ಕೂಡ ಯಾವುದೇ ಒಂದು ನಿಖರವಾದಂತಹ ಮಾಹಿತಿ ಆಗಲಿ, ಇಂಥ ದಿನ ಬಿಡುಗಡೆ ಆಗುತ್ತೆ ಅನ್ನೋಂತಹ ಒಂದು ಮಾಹಿತಿ ಆಗಲಿ ಬಂದಿಲ್ಲ ಸರ್ಕಾರದಿಂದ. ಖಂಡಿತ ಬಂತು ಅಂತ ಹೇಳಿದ್ರೆ 3 ತಿಂಗಳ ಹಣ ಬರಬೇಕಾಗಿದೆ, ಇದುವರೆಗೂ ಕೂಡ ಬಂದಿಲ್ಲ. ಬಂತು ಅಂತ ಹೇಳಿದ್ರೆ ನಿಮಗೆ ಖಂಡಿತ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀವಿ. ಅದು ಇದುವರೆಗೂ ಸುಳ್ಳು ಸುದ್ದಿಗಳು ತುಂಬಾ ಹರಡ್ತಾ ಇದೆ.
ಆವಾಗ ಬರುತ್ತೆ, ಇವಾಗ ಬರುತ್ತೆ ಅಂತ ಎಲ್ಲರೂ ಕೂಡ ಇದನ್ನು ನಂಬೋದಕ್ಕೆ ಹೋಗಬೇಡಿ. ಬಂದಾಗಲೇ ನಿಮ್ಮ ಅಕೌಂಟಿಗೆ ಜಮಾ. ಇದುವರೆಗೂ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ ಅದರಲ್ಲಿ ಸ್ವಲ್ಪ ಏನಾದರೂ ಚೇಂಜಸ್ ಆಗಿತ್ತು ಅಂತ ಹೇಳಿದ್ರೆ, ಅಥವಾ ಅಕಸ್ಮಾತ್ ಇದುವರೆಗೂ ಹೇಳಿರೋ ಪ್ರಕಾರ ತಾಲೂಕ್ ಪಂಚಾಯತಿಗಳಲ್ಲಿ ಕೊಡುವಂಥದ್ದಾಗಿದ್ರೆ ಲೈನಲ್ಲಿ ನಿಂತ್ಕೊಳ್ಳೋ ಅಂಥದ್ದೇನೂ ಇರೋದಿಲ್ಲ. ಈ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಅದನ್ನು ಇದನ್ನು ಮಾಡೋದಕ್ಕೆ ನೋಡ್ತಾ ಇರ್ಬೋದು. ಯಾಕೆಂದರೆ ತಾಲೂಕ್ ಪಂಚಾಯತಿಲಿ ಆದರೆ ತುಂಬಾ ಕ್ಯೂ ನಿಲ್ಲಬೇಕಾಗತ್ತೆ. ತುಂಬಾ ಇದು ಒಂದು ದೊಡ್ಡ ಸಮರ ಅಂತಲೇ ನಡೆದೋಗ್ಬಿಡುತ್ತೆ. ತುಂಬಾ ದಿನಬಿಡಿ ಇವಾಗ ಆಲ್ರೆಡಿ ಇದನ್ನು ಮಾಡಿಸೋದಕ್ಕೋಸ್ಕರನೇ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದಕ್ಕೋಸ್ಕರ ಎಷ್ಟೊಂದು ಕ್ಯೂ ನಿಂತ್ಕೊಂಡು ಅಲ್ಲಲ್ಲಿ ಜಗಳಗಳು ಕೂಡ ಆಗಿದೆ, ದಿನವಿಡೀ ಅಲಿಯೋದು ಕೂಡ ಆಗಿದೆ. ಇದು ತುಂಬಾ ಒಂದು ಇದಾಗ್ಬಿಡತ್ತೆ. ಆಮೇಲೆ ಅಲ್ಲಿ ಅಲ್ಲಿ ಜಗಳಗಳು ಸಹ ಉಂಟಾಗ್ಬಿಡುತ್ತೆ. ಹಾಗಾಗಿ ಈ ಒಂದು ಇದನ್ನು ಜಾರಿಗೆ ತರೋದಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಇನ್ನು ಏನು ಮಾಹಿತಿ ಬಂದಿಲ್ಲ. ಬಂತು ಅಂತ ಹೇಳಿದ್ರೆ ಖಂಡಿತ ತಿಳಿಸ್ಕೊಡ್ತೀವಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.